ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಟಾಟಾ ಏಸ್ ಗೋಲ್ಡ್ ಗಾಡಿ ಕಳಿಸಿರೋದು?
ಅಲ್ಲ, ಎಚ್ ಟಿ ಹನ್ನೆರಡು ಮಾಡಲು.
ಎಚ್ ಟಿ ಹನ್ನೆರಡು ಮಾಡಲು.
ಹಾಂ, ಹೌದು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಓನರು ನಾನು ಸೇರಿ ಈಗ ಐದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಒಂದು ನಲ್ವತ್ತಾಗಿದೆ, ಈಗ ನಿಂತಿದೆ ಮೀಟ್ರು ನಾ ತೆಗ್ದ ಮೇಲೆ.
ಒಂದು ನಲವತ್ತು ಹೊಡೈತೆ?
ಹಾಂ.
ಮೀಟರ್ ಆಫ್ ಆಗಿದೆಯಾ?
ಹೌದೌದು.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜು ಹದಿನೇಳು ಹದಿನೆಂಟು.
ಹದಿನೇಳು ಹದಿನೆಂಟು ಕೊಡುತ್ತೆ.
ಹಾಂ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಇಲ್ಲ ಇಲ್ಲ.
ಲೋನ್ ಯಾವುದಿಲ್ಲ?
ಇಲ್ಲ ಇಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಇಂಜಿನ್ ಅಣ್ಣ, ಇಂಜಿನ್ ಕಂಡೀಷನ್?
ಇಂಜಿನ್ ಎಲ್ಲ ಕರೆಕ್ಟ್ ಇದೆ, ಕ್ಲೀನ್ ಇದೆ.
ಮೈಲೇಜ್ ಎಷ್ಟು ಬರುತ್ತೆ ಅಂದ್ರೆ ಗಾಡಿ?
ಮೈಲೇಜು ಅದೇ ಹದಿನೇಳು ಹದಿನೆಂಟು ಬರುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿಗೆ?
ಇಲ್ಲ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಹಾಂ ಹಾಂ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಲೊಕೇಶನು ಮಂಗಳೂರು.
ಚಿಕ್ಕಮಂಗ್ಳೂರಾ?
ಚಿಕ್ಕಮಗಳೂರಲ್ಲ, ಮಂಗಳೂರು, ದಕ್ಷಿಣ ಕನ್ನಡ.
ಮಂಗಳೂರು, ದಕ್ಷಿಣ ಕನ್ನಡ, ಮಂಗಳೂರು.
ಹಾಂ.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ ಅಲ್ವಾ?
ಇಲ್ಲ ಇಲ್ಲ.
TATA Ace H T ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡು ಮಾಡಲು.
ಹ್ಞೂ.
ಇವಾಗ ಚಿಕ್ಕ ಮಂಗಳೂರಲ್ಲಿ ಐತೆ?
ಹೌದೌದು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು ಹೇಳ್ತೀರಾ?
ಹೌದೌದು.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಫೈನಲ್ ಒಂದು ಒಂದು ಅರವತ್ತು ಕೊಡ್ಬೋದು.
ಒಂದು ಅರವತ್ತು?
ಹ್ಞೂ.
ನೀವು ಐದನೇ ಓನರಾ?
ಹೌದೌದು.
ಐದನೇ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ?
ಹೌದು.
ಒಂದು ಅರವತ್ತು ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಒಂದು ಅರವತ್ತು ಫೈನಲ್ ಕೊಡ್ತೀವಿ.
ಹ್ಞೂ, ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಕ್ಲಚ್ ಹಾಂ, ಎಲ್ಲ ಚೆನ್ನಾಗಿದೆ. ಕ್ಲಚ್ ಮೊನ್ನೆ ಹೊಸದು ಹಾಕಿದ್ದು.
ಹಾಂ ಹಾಂ ಕ್ಲಚ್ ಹೊಸದು ಹಾಕ್ಸಿದ್ದೀರಾ?
ಹೌದೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಓಕೆ.
Thank you.
ಹಾಂ.